ಇನ್ನು ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ ಅವರ ಮನೆ ಮೇಲೆ ಇಡಿ ದಾಳಿಯಾಗಿದ್ದಂಥ ವಿಚಾರವಾಗಿ ಏನೇನು ವಶಕ್ಕೆ ಪಡೆದಿದ್ದಾರೆ, ಏನು ಎತ್ತ ಅನ್ನುವಂಥದ್ದು ಇದೀಗ ತಿಳಿದು ಬಂದಿದೆ. ಸತೀಶ್ ಸೈಲ್ ಅವರ ಮನೆಯಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಮೂರು ಕೋಟಿ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಲಾಗಿದೆ. ಎಷ್ಟು? ಹದಿನಾಲ್ಕು ಪಾಯಿಂಟ್ ಒಂದು ಮೂರು ಮೂರು ಕೋಟಿ. ಸೊ ಅದರಲ್ಲಿ ಆರು ಪಾಯಿಂಟ್ ಏಳು ಐದು ಕೆಜಿಯಷ್ಟು ಚಿನ್ನ, ಒಂದು ಪಾಯಿಂಟ್ ಆರು ಎಂಟು ಕೋಟಿ ನಗದು ಇದೆಲ್ಲ ಜಪ್ತಿಯಾಗಿದೆ. ಚಿತ್ತಾಕುಲದ ಸೈಲ್ ಅವರ ಮನೆ ಮೇಲೆ ದಾಳಿಯಾಗಿತ್ತು. ಅವ್ರಿಗೆ ಸಂಬಂಧಪಟ್ಟ ಹಾಗಿನ ಒಟ್ಟು ನಾಲ್ಕು ಕಡೆ ದಾಳಿಯಾಗಿರೋದು, ಮನೆ ಸೇರಿದ ಹಾಗೆ ನಾಲ್ಕು ಕಡೆ ದಾಳಿಯಾಗಿರೋದು. ಉತ್ತರ ಕನ್ನಡ ಜಿಲ್ಲೆ ಕಾರವಾರ ತಾಲೂಕಿನ ಚಿತ್ತಾಕುಲ ಗ್ರಾಮ. ಸದ್ಯ ಪ್ರಕರಣದ ತನಿಖೆಯನ್ನ ಮುಂದುವರಿಸಿದೆ ಇಡಿ. ಇಡಿ ಅಧಿಕಾರಿಗಳು ತನಿಖೆ ಮುಂದುವರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ವಶಕ್ಕೆ ಪಡೆದಿದ್ದೀವಿ ಅನ್ನುವಂಥ ಫೋಟೋಗಳು ಕೂಡ ಲಭ್ಯ ಆಗಿದೆ. ಅದರ ಮಾಹಿತಿಯನ್ನು ಕೂಡ ಇಡಿ ಹಂಚಿಕೊಂಡಿದೆ. ಆಗಸ್ಟ್ ಹದಿಮೂರು ಹದಿನಾಲ್ಕನೇ ತಾರೀಕಿನಂದು ದಾಳಿ ಮಾಡಿದ್ರು ಇಡಿ ಅಧಿಕಾರಿಗಳು. ಉತ್ತರ ಕನ್ನಡ, ಗೋವಾ ಹಾಗೆ ಮುಂಬೈ ಜೊತೆಗೆ ದೆಹಲಿಯಲ್ಲೂ ಕೂಡ ಶೋಧ ಮಾಡಲಾಗಿದೆ. ನೋಡಿ, ಅಲ್ಲಿ ಇಡಿ ಅದನ್ನೆಲ್ಲ ಜೋಡಿಸಿಟ್ಟು ಒಂದು ಮಾಧ್ಯಮ ಪ್ರಕಟಣೆ ಏನೇನು ವಶಕ್ಕೆ ಪಡೆದಿದ್ದೀವಿ ಎತ್ತ ಅನ್ನುವಂಥದ್ದನ್ನು ಹಂಚಿಕೊಂಡಿದ್ದಾರೆ. ಸುಮಾರು ಆರು ಪಾಯಿಂಟ್ ಏಳು ಐದು ಕೆ ಜಿಯಷ್ಟು ಚಿನ್ನ, ಎಲ್ಲ ಚಿನ್ನದ ಬಿಸ್ಕೆಟ್ಗಳು ನೀವು ಅಲ್ಲಿ ನೋಡ್ತಾ ಇದ್ದೀರಾ. ಹತ್ತತ್ರ ಒಂದು ಹದಿನೆಂಟು ಇಪ್ಪತ್ತು, ಬಹುಶಃ ಒಂದು ಇಪ್ಪತ್ತು ಇಪ್ಪತ್ತೈದಷ್ಟು ಬಿಸ್ಕೆಟ್ಗಳಲ್ಲಿದೆ. ಆಮೇಲೆ ಕ್ಯಾಶ್ ನೋಡಿ, ಅಲ್ಲಿ ಇ ಡಿ ಅಂತ ಹೇಳಿ ಆ ಕ್ಯಾಶನ್ನು ಜೋಡಿಸಿಟ್ಟಿದಾರಲ್ಲ, ಅದೇ ಸುಮಾರು ಒಂದು ಕೋಟಿ ಅರವತ್ತೆಂಟು ಲಕ್ಷ ಇದೆ. ಹೀಗೆ ಅವ್ರ ಮನೆ ಮೇಲೆ ರೈಡ್ ಆಗಿರುವಂಥದ್ದು. ಕಾರಣ ಕಾರಣ ಅಂತ ಆದರೆ ಈ ಬೇಲಿಕೇರಿ ಅಕ್ರಮ ಅದಿರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಆಲ್ರೆಡಿ ತಪ್ಪಿತಸ್ಥರು ಅಂತ ಹೇಳಿ ಕೋರ್ಟ್ನಿಂದ ಶಿಕ್ಷೆಗಳ ಒಳಪಟ್ಟಿರುವಂಥದ್ದು ಅದನ್ನು ನಾವು ನೋಡಿದ್ದೀವಿ. ಅದರ ಜೊತೆಗೇನೆ ಈಗ ಇದರ ಸಂಬಂಧಪಟ್ಟ ಹಾಗಿನ ದಾಳಿಯಂತೂ ಮುಂದುವರೆದಿದೆ. ಅಕ್ರಮ ಅದಿರು ಸಾಗಣೆಗೆ ಸಂಬಂಧಪಟ್ಟ ಹಾಗೇನೆ ಇದು ಕೂಡ ದಾಳಿಯಾಗಿರೋದು. ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಈ ವಿಚಾರವನ್ನ ಅವರು ಉಲ್ಲೇಖ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. I T, E D, C B I ದಾಳಿ ಬಗ್ಗೆ ಸಿಎಂ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. I T, E D, C B I ಮತ್ತು ಕೆಲವು ಸಂವಿಧಾನಿಕ ಸಂಸ್ಥೆಗಳು ಇವು ಪ್ರಜಾಪ್ರಭುತ್ವದ ಮೌಲ್ಯಗಳ ಉಳಿವಿಗಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಜವಾಬ್ದಾರಿಯುತ ಜನ ಈ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಸಿಎಂ ಕರೆ ಕೊಟ್ಟಿದ್ದಾರೆ. ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಇದು.
I T, E D, C B I, I T, E D, C B I ಮತ್ತು ಕೆಲವು ಸಂವಿಧಾನಿಕ ಸಂಸ್ಥೆಗಳು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ಹಾಗೂ ಸಂವಿಧಾನದ ನೈಜ ಮೌಲ್ಯಗಳ ಉಳಿವಿಗಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬ ಆಕ್ರೋಶವು ವಿವಿಧ ವೇದಿಕೆಗಳಿಂದ ವ್ಯಕ್ತವಾಗುತ್ತಿದೆ. ಈ ಕುರಿತು ಜವಾಬ್ದಾರಿ ನಾಗರಿಕರೆಲ್ಲ ಧ್ವನಿ ಎತ್ತಬೇಕಾಗಿದೆ. I T.
ಮತ್ತೊಂದು ಕಡೆ ಈ ರೀತಿಯಾದಂತಹ ರೈಡ್ ಆಗಿರೋದು ಬಿಜೆಪಿಗೆ ಸೆಳೆಯೋದಕ್ಕೆ ಅಂತ ಹೇಳ್ಕೊಂಡು ಸಚಿವ ಮಂಕಾಳು ವೈದ್ಯ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸತೀಶ್ ಸೈಲ್ ಅವರನ್ನ ಬಿಜೆಪಿಗೆ ಸೆಳೆಯೋದಕ್ಕೆ ಇಡಿ ಅಸ್ತ್ರವನ್ನ ಬಳಸಲಾಗ್ತಾ ಇದೆ ಅಂತ ಹೇಳಿ ಕಾರವಾರದಲ್ಲಿ ಸಚಿವ ಮಂಕಾಳು ವೈದ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಕೈ ಶಾಸಕರು ಸಂಸದರ ಮನೆ ಮೇಲೆ ಇಡಿ ದಾಳಿ ಸಹಜ ಆಗಿ ಹೋಗ್ಬಿಟ್ಟಿದೆ.
ಬಿಜೆಪಿಗೆ ಹೋದ್ರೆ ವಾಷಿಂಗ್ ಮೆಷಿನ್ ರೀತಿಯಾಗಿ ಅವರು ಕ್ಲೀನ್ ಆಗ್ಬಿಡ್ತಾರೆ. ವಾಷಿಂಗ್ ಮೆಷಿನ್ ಅಲ್ಲಿ ಹಾಕಿ ಕ್ಲೀನ್ ಮಾಡ್ದಂಗೆ ಕ್ಲೀನ್ ಆಗ್ಬಿಡ್ತಾರೆ ಅವರು. ಬಿಜೆಪಿ ಶಾಸಕರು ಕಡಿಮೆ ಇದ್ದಿದ್ದಕ್ಕೆ ಈ ರೀತಿಯಾದಂಥ ಪ್ರಯತ್ನಗಳು ನಡೀತಾ ಇದೆ.
ಇಡೀ ದೇಶದಲ್ಲಿ ಇಡೀ ದಾಳಿ ಗೊತ್ತಿರುವಂಥದ್ದು.
ಸತೀಶ್ ಸೈಲ್ ಅವರ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅವ್ರು ಎಲ್ಲೂ ಕೂಡ ಹೋಗಿಲ್ಲ, ಅವ್ರು ಇಲ್ಲೇ ಇದ್ರು.
ಯಾರು ಕಾಂಗ್ರೆಸ್ ಶಾಸಕರಿರ್ತಾರೆ, ಯಾರು ಮತ್ತೆ ವಿನ್ ಆಗ್ತಾರೆ ಅಂತ ಗೊತ್ತಾಗ್ತದೆ, ಅಂಥವ್ರಿಗೆ ತೊಂದರೆ ಕೊಡೋದೇ ಅವ್ರ ಕೆಲಸ.
ಸೊ ದೆಹಲಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಅವ್ರು ಚಿಕಿತ್ಸೆ ಪಡಿತಾ ಇದ್ದಾರೆ. ಸತೀಶ್ ಸೈಲ್ಗೆ ಅವರದ್ದೇ ಆದಂಥ ಆರ್ಥಿಕ ಮೂಲಗಳಿದೆ.
ಕಾಂಗ್ರೆಸ್ನವ್ರಿಗೆ ಮಾತ್ರ ತೊಂದರೆ ಕೊಟ್ಟಗಳಿಗೆ
ಶಾಸಕರಾಗುವ ಮೊದಲೇ ಅವರು ನೂರೈವತ್ತು ಕೋಟಿ I T ಕಟ್ಟಿದ್ದಾರೆ ಅಂತಲೂ ಕೂಡ ಮಂಕಾಳು ವೈದ್ಯ ಅವರು ಹೇಳಿದ್ದಾರೆ.
ಅಲ್ಲಿ ವಾಷಿಂಗ್ ಮಿಷನ್ಗೆ ಹಾಕಿ ಕ್ಲೀನಾಗಿ ಹೊರಗೆ ಬರ್ತಾರೆ.
ಆದ್ರೆ ಇಲ್ಲಿ ನೋಡಿದ್ರೆ ಇವರು ಅಕ್ರಮ ಅದಿರು ಸಾಗಾಟ, ಅದರಿಂದ ಆದಂಥ
ನಮ್ಮ ಜಿಲ್ಲೆ ಸ್ವಲ್ಪ ಬಿ ಜೆ ಪಿಯವ್ರಿಗೆ ವೀಕ್ ಇದೆಯಲ್ಲ, ಇರೋದು ಎರಡಾಗಿತ್ತು, ಒಂದೇ ಆದ.
ಪಡೆದಂಥ ದುಡ್ಡಿನಿಂದ ಈ ರೀತಿಯಾದಂಥದ್ದೆಲ್ಲ ಆಸ್ತಿ ಪಾಸ್ತಿ ಖರೀದಿ ಮಾಡಿದ್ದಾರೆ ಅನ್ನೋ ಅರ್ಥದಲ್ಲಿ ಈ ರೀತಿ ರೈಡ್ ನಡೀತಾ ಇದೆಯಲ್ಲ, ಇದನ್ನೆಲ್ಲ ಬಿಜೆಪಿಗೆ ಸೆಳೆಯುವಂತ ಪ್ರಯತ್ನದ ಭಾಗ ಅಂತ ಇವರು ಹೇಳಿದ್ದಾರೆ.
ಈಗ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಎಲ್ಲೂ ಹೋಗಲಿಲ್ಲ ಅವರು. ಹಾಸ್ಪಿಟ್ಲಲ್ಲಿ ಅವರಿಗೆ ಆರೋಗ್ಯ ಸಮಸ್ಯೆ ಇದೆ. ಅವ್ರ ಮನೆಗೆ ಬಂದು ರೇಡ್ ಮಾಡೋಕ್ಕಿಂತ ಮೊದಲೇ ಅವ್ರು ಹಾಸ್ಪಿಟ್ಲಲ್ಲಿದ್ದಾರೆ. ಇಡೀ ದೇಶದಲ್ಲಿ ಇಡೀ ದಾಳಿ ಆಗ್ತದೆ, ಗೊತ್ತಿರುವಂಥದ್ದು. ಯಾರು ಕಾಂಗ್ರೆಸ್ ಶಾಸಕರು ಇರ್ತಾರೆ, ಯಾರು ಮತ್ತೆ ವಿನ್ ಆಗ್ತಾರೆ ಅನ್ನೋದು ಗೊತ್ತಾಗ್ತದೆ. ಅಂಥವ್ರಿಗೆ ತೊಂದರೆ ಕೊಡೋದೇ ಅವ್ರ ಕೆಲಸ. ಕಾಂಗ್ರೆಸ್ನವ್ರಿಗೆ ಮಾತ್ರ ತೊಂದರೆ ಕೊಡ್ತಾರೆ. ತೊಂದರೆ ಕೊಟ್ಟಗಳಿಗೆ ಬಿ ಜೆ ಪಿಯವ್ರಿಗೆ ಹೋಗ್ತಾರೆ. ಬಿ ಜೆ ಪಿಗೆ ಹೋದಗಳಿಗೆ ಅಲ್ಲಿ ವಾಷಿಂಗ್ ಮಿಷನ್ಗೆ ಹಾಕಿ ಎಂಥದ್ದು ಕ್ಲೀನಾಗಿ ಹೊರಗೆ ಬರ್ತಾರೆ. ನಮ್ಮ ಜಿಲ್ಲೆ ಸ್ವಲ್ಪ ಬಿ ಜೆ ಪಿಯವ್ರಿಗೆ ವೀಕ್ ಇದೆಯಲ್ಲ, ಇರೋದು ಎರಡಾಗಿತ್ತು, ಒಂದೇ ಆದ. ಈಗ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಎಲ್ಲೂ ಹೋಗಲಿಲ್ಲ ಅವರು. ಹಾಸ್ಪಿಟ್ಲಲ್ಲಿ ಅವರಿಗೆ ಆರೋಗ್ಯ ಸಮಸ್ಯೆ ಇದೆ. ಅವ್ರ ಮನೆಗೆ ಬಂದು ರೇಡ್ ಮಾಡೋಕ್ಕಿಂತ ಮೊದಲೇ ಅವರು ಹಾಸ್ಪಿಟ್ಲಲ್ಲಿದ್ದಾರೆ, ಡೆಲ್ಲಿಲಿ ಹಾಸ್ಪಿಟ್ಲಲ್ಲಿದ್ದಾರೆ. ಅಲ್ಲಿ ಇರೋದೇ ಎರಡು ಕಡೆ, ಡೆಲ್ಲಿ ಬಿಟ್ಟರೆ ಹೈದ್ರಾಬಾದ್ಗೆ ಹೋಗಬೇಕು. ಆ ಸಮಸ್ಯೆಗೆ ಏನು ಅಂತ ಬೇಡ. ಅವ್ರ ಆರೋಗ್ಯ ಚೆನ್ನಾಗಾಗಲಿ. ರಿಯಲ್ ಎಸ್ಟೇಟ್ ಇದೆ, ಬಿಸ್ನೆಸ್ ಇದೆ, ಅವ್ರದ್ದು ಮೂಲ ಎಲ್ಲ ಇದೆ. ಏನು ಸುಮ್ಮನೆ ರಾಜಕೀಯವಾಗಿ ಏನೋ ಮಾಡ್ಕೊಳ್ಳುವವರು ಅಥವಾ ರಾಜಕೀಯಕ್ಕೆ ಬಂದು ಮಾಡ್ಕೊಂಡಂಥವ್ರಲ್ಲ. ರಾಜಕೀಯ ಬರೋಕ್ಕಿಂತ ಮೊದಲೇ ಐನೂರು ಕೋಟಿ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿ ನೂರೈವತ್ತು ಕೋಟಿಯವರೆಗೆ ಇನ್ಕಮ್ ಟ್ಯಾಕ್ಸ್ ತುಂಬಿದವರು. ಹೆಚ್ಚು ಚರ್ಚೆ ಬೇಡ, ನಮಗೂ ಬೇಜಾರಾಗಿದೆ. ನನ್ನ ನನ್ನ ಫ್ರೆಂಡ್ ಇಡೀ ರೇಡ್ ಮಾಡಿದ್ರು ಫ್ರೆಂಡ್, ಮಾಡದಿದ್ರು ಫ್ರೆಂಡೇ. ಇಡೀ ದೇಶದಲ್ಲಿ ಇಡೀ ದಾಳಿ ಆಗ್ತದೆ.